We want justice! We want justice! We want justice! ಬೇಕೇ ಬೇಕು, ಬೇಕೇ ಬೇಕು.
ಯುವಕರಿಗೆ ಕೆಲಸ ಬೇಕು, ಕೆಲಸ ಕೊಡಿ, ಕೆಲಸ ಕೊಡಿ. ಯುವಕರಿಗೆ ಭರವಸೆಯಲ್ಲ, ಕೆಲಸ ಬೇಕು, ಕೆಲಸ ಕೊಡಿ. ಯುವಕರಿಗೆ ಕನಿಷ್ಠ ಉದ್ಯೋಗ ಕೊಡದ ಸರ್ಕಾರ ಏನು ತಾನೇ ಕೊಟ್ಟಿತ್ತು? ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ, ಭರ್ತಿ ಮಾಡಿ. ಯುವಕರಿಗೆ ಭರವಸೆಯಲ್ಲ, ಕೆಲಸ ಬೇಕು, ಕೆಲಸ ಕೊಡಿ.
ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ. ಬೇಕೇ ಬೇಕು. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಈ ಕೂಡಲೇ ಭರ್ತಿ ಮಾಡಿ, ಭರ್ತಿ ಮಾಡಿ.
ಫ್ರೆಂಡ್ಸ್, ಓದ್ತೀನಿ ಕೇಳ್ರಿ.
ಬೇಡಿಕೆಗಳು ಓದ್ಬಿಡ್ರಿ.
ಉದ್ಯೋಗಆಕಾಂಕ್ಷಿಗಳ ಹೋರಾಟ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರ. ಮಾನ್ಯರೇ, ವಿಷಯ ಒಂದು, ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ಕೂಡಲೇ ಭರ್ತಿ ಮಾಡಲು ಆಗ್ರಹಿಸಿ. ಎಲ್ಲ ಬೇಡಿಕೆಗಳೇನೆಂದರೆ, ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಿ ಮತ್ತು 2025ರೊಳಗೆ ಸರ್ಕಾರಿ ಕ್ಷೇತ್ರಗಳಲ್ಲಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ. ಕನಿಷ್ಠ ವಯೋಮಿತಿಯನ್ನು 5 ವರ್ಷಗಳವರೆಗೆ ಸಡಿಲಿಕೆ ಮಾಡಿ, ಎರಡನೇ ಬೇಡಿಕೆ. ಮೂರನೇದು, ರಾಜ್ಯ ಸರ್ಕಾರದಿಂದ ತಡೆ ಹಿಡಿದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳನ್ನು ಈ ಕೂಡಲೇ ಪುನರಾರಂಭಿಸಿ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿಗೊಳಿಸಿ. ಮಕ್ಕಳಲ್ಲಿರುವ ಸೂಕ್ತ ಸೂಕ್ತ ಪ್ರತಿಭೆಯನ್ನು ಅರಳಿಸಲು ಎಲ್ಲ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರು, ರಂಗ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರು ಹಾಗೂ ದೈಹಿಕ ಶಿಕ್ಷಕರು ನೇಮಕ ಮಾಡಿ. ಮತ್ತು ಕೊನೆಯದಾಗಿ KPSC ನಡೆಯುವ ಭ್ರಷ್ಟಾಚಾರ ಹಾಗೂ ಅಕ್ರಮಗಳನ್ನು ತಡೆಗಟ್ಟಿ. ಈ ಬೇಡಿಕೆಗಳನ್ನು ನಾವು ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ DC office ಮುಖಾಂತರ ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಧನ್ಯವಾದ.
ಅತ್ಯಂತ ಶಾಂತ ರೀತಿಯಿಂದ ಖಾಲಿ ಇರುವ ಎಲ್ಲಾ ಹುದ್ದೆಗಳನ್ನು ಭರ್ತಿ ಮಾಡಬೇಕು, ನೇಮಕಾತಿಯಲ್ಲಿನ ಭ್ರಷ್ಟಾಚಾರ ತಡೆಗಟ್ಟಬೇಕು, ಪಾರದರ್ಶಕತೆ ತಗೊಂಬರ್ಬೇಕು, ಟ್ರಾನ್ಸ್ಪರೆಂಟ್ ಎಕ್ಸಾಮ್ ನಡೆಸಬೇಕು, ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು, KPSC ಸುಧಾರಣೆ ಆಗಬೇಕು ಅಂತ ಹೇಳಿ ಏನೊಂದು ಓಟಾ ಕಮಿಟಿ ಶಿಫಾರಸ್ಸಿತ್ತು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು, ಪ್ರತಿ ವರ್ಷನೂ KS confirm ಆಗಬೇಕು ಅಂತೇಳಿ ಏನು ಹಲವಾರು ಬೇಡಿಕೆ ಇಟ್ಕೊಂಡು ಅತ್ಯಂತ ಶಾಂತ ರೀತಿಯಿಂದ ಎಲ್ಲ ರೀತಿಯಿಂದನೂ ಇವತ್ತಿನ ಪ್ರತಿಭಟನೆ ನಡಿಬಾರ್ದು ಅಂತೇಳಿ ಎಷ್ಟೇ ಪ್ರಯತ್ನ ಪಟ್ಟರು ಯುವಕರು ನಾವು ಈ ಅನ್ಯಾಯ ವಿರುದ್ಧ ಸಿಂಹದಾಗಿ ಗುಡುಕ್ತೇವೆ ಅಂತೇಳಿ ಸಾಬೀತುಪಡಿಸಿ ಆಗಮಿಸಿದಂತ ಎಲ್ಲ ಯುವಕರಿಗೆ ಕ್ರಾಂತಿಕಾರಿ ಶುಭಾಶಯಗಳನ್ನು ಹೇಳಿ, ಇವತ್ತ ಮಾನ್ಯ ಜಿಲ್ಲಾಧಿಕಾರಿಗಳು ಅವರು ಕೂಡ ನಮ್ಮ ನಿಮ್ಮ ಹಾಗೇನೆ ಬಡತನ, ಹಾಸ್ಟೆಲ್, ಕಾಲೇಜ್ ಎಲ್ಲವನ್ನು ಅನುಭವಿಸಿ ಒಂದು ಶೋಷಿತ ಸಮುದಾಯದ ಪ್ರತಿನಿಧಿ ಇದಾರ. ಅವರಿಗೆ ನಮ್ಮ ಉದ್ಯೋಗಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇಲ್ಲೇ ಒಂದು ಮನವಿ ಪತ್ರ ಕೊಡ್ತೇವೆ. ಮನವಿ ಪತ್ರ ಸ್ವೀಕಾರ ಆದ್ಮೇಲೆ ಮಾನ್ಯ ಸಾಹೇಬರು ನಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ. ಸ್ನೇಹಿತರೆ, ಇವತ್ತ ಸಿದ್ದೇಶ್ವರ ದೇವಸ್ಥಾನದಿಂದ Gandhi circle, Basaveshwara circle, Ambedkar circle ಮೂಲಕ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಒಂದು ಉದ್ಯೋಗಆಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಮನವಿ ಪತ್ರ ಸಲ್ಲಿಸ್ತೇವೆ. ಇಲ್ಲಿ ಒಂದು ಬಹಳ ಪ್ರಮುಖವಾದಂಥ ನಮ್ಮ ಬೇಡಿಕೆ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಖಾಲಿರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಬೇಕು ಅಂತೇಳಿ. ಎರಡನೇದ್ದು, ನೇಮಕಾತಿಯಲ್ಲಿ ಭ್ರಷ್ಟಾಚಾರನ ತಡೆಗಟ್ಟಬೇಕು, ಒಂದು ಪಾರದರ್ಶಕತೆ ತೆಗೆದುಕೊಂಡು ಬರಬೇಕು ಅಂತೇಳಿ. ಮೂರನೇದಾಗಿ, ಎಲ್ಲ ನೇಮಕಾತಿಯಲ್ಲಿ ಕನಿಷ್ಠ 5 ವರ್ಷ ವಯೋಮಿತಿಯನ್ನು ಸಡಿಲಿಕೆಗೊಳಿಸಬೇಕು ಅಂತೇಳಿ. KPSC ಕರ್ಮಕಾಂಡವನ್ನು ಹೋಗಲಾಡಿಸಿ ಏನು ಶಿಫಾರಸದ, ಕೋಟಾ ಕಮಿಟಿ ಶಿಫಾರಸದ, ಆ ಕೋಟಾ ಕಮಿಟಿ ಶಿಫಾರಸನ್ನು ಈ ಕೂಡಲೇ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ. ಒಟ್ಟಾರೆ ಕಳೆದ 10 ವರ್ಷಗಳಿಂದ ರಂಗ ಶಿಕ್ಷಕರು, ಕಲಾ ಶಿಕ್ಷಕರು, ಶಿಕ್ಷಕ ನೇಮಕಾತಿ ನಿಂತೋಗ್ಯದ.
ಪಡ್ತೀನಿ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ತುಂಬಾ ಹುದ್ದೆಗಳು ಖಾಲಿ ಇದಾವೆ. ಇವತ್ತು ಹುಡುಗರು, ಯುವತಿಯರು ಮತ್ತು ಯುವತಿಯರು ಇವತ್ತು ರೋಡಿಗೆ ಬೀದಿಗೆ ಬಂದು ಪ್ರತಿಭಟನೆ ಮಾಡ್ತಿದ್ವಿ. ಯಾಕಂದ್ರೆ ನಮಗೆ ಉದ್ಯೋಗ ಇಲ್ಲ ಅಂದ್ಬಿಟ್ಟು ನಮಗೆ ವಿದ್ಯಾಭ್ಯಾಸ ಮಾಡಿನೂ ಏನು ಪ್ರಯೋಜನ ಇಲ್ದಿರೋ ಹಾಗೆ ಆಗಿದೆ. ನಮ್ಮ ಸರ್ಕಾರನೂ ಅಷ್ಟೇ, ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಇಂತಿಷ್ಟು ಹುದ್ದೆ ಒಂದೊಂದು ಲಕ್ಷ ಗಟ್ಟಲೆ ಹುದ್ದೆನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಾವುದೇ ಹುದ್ದೆನೂ ಸೃಷ್ಟಿ ಮಾಡ್ಲಿಲ್ಲ. ಅವ್ರ ಸರ್ಕಾರ ಬಂದಾಗಿಂದ ಒಂದು ಹುದ್ದೆಗೂ ಅವ್ರು ಕರೆದಿಲ್ಲ. ಎಷ್ಟು ಹುದ್ದೆಗಳು ಈಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೋ ಅದನ್ನ ಆದಷ್ಟು ಬೇಗ ಭರ್ತಿ ಮಾಡ್ಕೋಬೇಕು. ಮತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಅವರು ಟ್ವೀಟ್ ಮಾಡಿದ್ರಲ್ಲ, ನಾವು SC ST OBC ಅವ್ರಿಗೆ 33 ಮತ್ತೆ ಸಾಮಾನ್ಯ ಅಭ್ಯರ್ಥಿಗೆ 30 ವರ್ಷ ಮಾಡ್ಕೊಡ್ತೀವಂತ. ಅದ ಅವ್ರು ಹಂಗೆ ಹೇಳಿದ ಹಂಗೆ ನಡ್ಕೋಬೇಕು, ಮಾಡಿ ಕೊಡ್ಬೇಕು. ಪಕ್ಕದ ರಾಜ್ಯದಲ್ಲಿ ಎಲ್ಲ ಇದಾವಲ್ಲ, 33 34 ಇದೆ. ಇಲ್ಲೇ ಮಹಾರಾಷ್ಟ್ರ ಆಗ್ಲಿ ತಮಿಳ್ನಾಡಾಗ್ಲಿ ಅವರಲ್ಲಿ ಇದೆ ಅಂದ್ರೆ ನಮ್ಮ ರಾಜ್ಯದಲ್ಲಿ ಯಾಕಿರ್ಬಾರ್ದು? ಅವ್ರದ್ದು ತೆಲಂಗಾಣ ರಾಜ್ಯ ಸರ್ಕಾರದ ಟೋಪಿ ನಮ್ಮ ರಾಜ್ಯ ಸರ್ಕಾರ ಇರ್ಲಿ ಅಂತ ಅಳವಡಿಕೆ ಮಾಡ್ಕೊಂಡ್ರು. ತೆಲಂಗಾಣ ಸರ್ಕಾರದ ವಯೋಮಿತಿ ನಮ್ಮ ರಾಜ್ಯ ಸರ್ಕಾರ ಅಳವಡಿಕೆ ಮಾಡ್ಕೊಳ್ಳಿ ಅಲ್ಲ, ಅದ್ರಲ್ಲಿ ಏನಿದೆ? ನಮಗೆ ಫಿಟ್ನೆಸ್ ಇಲ್ವಾ? ನಮ್ ಅನ್ಫಿಟ್ ಇದ್ರೆ ನಾವು ಹೊರಗೆ ಹೋಗ್ತೀವಿ, ಫಿಟ್ ಇದ್ರೆ ಒಳಗ್ ಬರ್ತೀವಿ. ಅದನ್ನ ನಮ್ಮ ಸರ್ಕಾರ ಅನುಕೂಲ ಮಾಡಿ ಕೊಡ್ಬೇಕು. ಅನುಕೂಲ ಮಾಡಿ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗತ್ತ. ಅವ್ರು ಇದ್ದವರು ಗಟ್ಟಿಮುಟ್ಟಿದ್ದವರು ಎಲ್ಲ ಮಾಡ್ಕೊಂಡವ್ರು ಬಂದು ಫಿಟ್ ಇದ್ದವರು ಬಂದು ಸೆಲೆಕ್ಷನ್ ಆಗ್ತಾರೆ, ಇಲ್ಲಾಂದ್ರೆ ಅವ್ರು ಹೊರಗೆ ಹೋಗ್ತಾರೆ. ಇದ್ರ ನಾನು ಕೇಳೋದೇನೆಂದ್ರೆ ಅವ್ರು ಒಂದು ಅವಕಾಶ ಮಾಡಿಕೊಡಿ, ನಮಗೆ ಏಜ್ ರಿಲ್ಯಾಕ್ಷನ್ ಕೊಡಿ. ಎಲ್ಲ ಈಗ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅದಕ್ಕೆಲ್ಲ ನಾವೇನು ಬೇಡಿಕೆ ಇಟ್ಟಿದ್ದೇವಲ್ಲ, ನಮಗೆ ಏಜ್ ರಿಲ್ಯಾಕ್ಷನ್ ಬೇಕು. ಸುಮಾರು 5-6 ವರ್ಷದಿಂದ ಯಾವುದೇ ಕಾಲ್ಫಾರ್ಮ್ ಆಗಿಲ್ಲ, ಏಜ್ ರಿಲ್ಯಾಕ್ಷನ್ ಕೊಡಿ ಅಂತ ಅದಕ್ಕೂ ಏಜ್ ರಿಲ್ಯಾಕ್ಷನ್ ಕೊಡಿ. ಮತ್ತೆ ನೀವು ಹೇಳಿದಾಗೆ ಪೊಲೀಸ್ ಕಾನ್ಸ್ಟೇಬಲ್ಗೂ ನಮಗೆ ಖಾಯಂ ಮಾಡಬೇಕು. ಮತ್ತೆ ಇದು ಎಲ್ಲರಿಗೂ ಅನುಕೂಲ ಆಗತ್ತ, ಬಡ ವಿದ್ಯಾರ್ಥಿಗಳಿಗಂತೂ ತುಂಬಾನೇ ಅನುಕೂಲ ಆಗತ್ತೆ. ಇಲ್ಲೆಲ್ಲ ಇದ್ದವ್ರು ಬೀದಿಗೆ ಬಂದವರೆಲ್ಲ ಬಡ ವಿದ್ಯಾರ್ಥಿಗಳು. ನಾವೇನು ದೊಡ್ಡ ಹೈ ಫೈ ಹೋಟ್ಲ್ ಅಲ್ಲಿ ಇಲ್ಲಿ ಕಾರಲ್ಲಿ ತಿರ್ಗಾಡೋ ಜನ ಅಲ್ಲ, ನಾವು ಆರಾಮಾಗಿ ಬೀದಿಯಲ್ಲಿ ಕುತ್ಕೊಂಡು ಓದೋರ್ ಜನ. ನಾವು ಬಡವ್ರು, ಅಷ್ಟು ಬಡವ್ರು ಇದ್ದೀವಿ. ಅದನ್ನ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಆದಷ್ಟು ಬೇಗ ನೇಮಕಾತಿಯನ್ನು ಪ್ರಾರಂಭಿಸ್ಬೇಕಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಮೇಡಮ್, ನೇಮಕಾತಿ ಪ್ರಾರಂಭಿಸಿ ಪ್ರತಿಭಟನೆ ಮಾಡಕತ್ತೀರಿ. ಮುಂದಿನ ತಿಂಗಳ ಅಧಿವೇಶನ ಇದೆ, ಚಳಿಗಾಲ ಅಧಿವೇಶನ.
ಹಾ,
ಅಷ್ಟರೊಳಗೆ ಕಾಲ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ಟೈಪ್ ಹೋರಾಟ?
ಮುಂದಿನ ದಿನಗಳಲ್ಲಿ ಮತ್ತೆ ನಮ್ಮ ಇದು ಪ್ರತಿಭಟನೆ ಇದು ಇವತ್ತಿಂದಲ್ಲ, ಇದರ ಹಿಂದೆ ಧಾರವಾಡದಲ್ಲಿ ನಡೆದಿದೆ, ಮೊನ್ನೆ ಬಿಜಾಪುರದಲ್ಲಿ ನಡೆದಿದೆ. ಹಿಂಗೆ ಕಂಟಿನ್ಯೂ ನಮ್ಮ ಪ್ರತಿಭಟನೆ ಇರೋದು, ನಮ್ಮ ಸಾಯೋವರೆಗೂ ನಮ್ಮ ಪ್ರತಿಭಟನೆ ಇರೋದು. ನಾವರೇ ಇರಬೇಕು, ಇಲ್ಲ ನಾವು ಜಾಬರೇ ತಗೋಬೇಕು ಒಂದು, ಇಲ್ಲ ನಾವು ಸಾಯಬೇಕು ಒಂದು, ಇದರ ಆಗತ್ತಲ್ಲ. ಅದು ಕೊನೆ ತನಕ ನಮ್ಮ ಉಸಿರು ಇರೋ ತನಕ ನಾವು ಪ್ರತಿಭಟನೆ ಮಾಡ್ತೀವಿ. ಅವ್ರು ಎಲ್ಲಿ ತನಕ ಮಾಡೋದಿಲ್ಲ ಅಲ್ಲಿ ತನಕ ನಾವು ಪ್ರತಿಭಟನೆ ಮಾಡ್ತೀವಿ.
ಹೆಸರು ಹೇಳ್ರಿ, ಹೆಸರು ಹೇಳ್ರಿ.
ನಮ್ಮ ಹೆಸರು ಅಶ್ವಿನಿ ಅಂತ.
ಉದ್ಯೋಗಆಕಾಂಕ್ಷಿಗಳ ಹೋರಾಟ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಅವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದು, ಶ್ರೀ ಸಿದ್ದಲಿಂಗ ಬಾಗೇವಾಡಿಯವರ ಹೋರಾಟ ಸಮಿತಿಯ ಅವರೊಂದಿಗೆ ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿಗಳು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಆ ಮನವಿ ಪತ್ರವನ್ನು ನಾನು ಸರ್ಕಾರ.
ಅದು ಬೇಡ ನೀವು.